ನಮಸ್ಕಾರ ರೈತ ಬಂದವರೇ, ಶುಂಠಿ ಬೆಳೆಗಾರರೇ. ಆಮ್, ಶುಂಠಿಲಿ ಈಗ ಎಲ್ಲ ಕಡೆ ಮಳೆ ಜಾಸ್ತಿ, ಆ, ರೋಗಗಳ ತಾಣ ಈ ತಿಂಗಳು ಅನ್ಬೋದು. ಏಕೆಂದರೆ ಈ ಮಳೇಲಿ ರೋಗಗಳು ಸ್ಪ್ರೆಡ್ ಆಗ್ತಾ ಇರ್ತದೆ, ಒಂದರಿಂದ ಒಂದಕ್ಕೂ ಜಾಸ್ತಿ ಬರ್ತಾ ಇರ್ತದೆ. ಎಷ್ಟೋ ಜನಗಳು, ರೈತರುಗಳು ಈಗಾಗಲೇ ನಾಲ್ಕು ತಿಂಗಳು, ನಾಲ್ಕೂವರೆ ತಿಂಗಳು ಗೆಲ್ಲ ಶುಂಠಿ ಕೀಳಿಸಿ ಕೀಳಿಸಿ ಕೊಟ್ಬಿಡ್ತವ್ರೆ. ರೋಗ ಬರ್ದಿರಂಗೆ ಕಾಪಾಡೋದು ಬಹು ದೊಡ್ಡ ಸವಾಲು ನಮಗೆ. ಆದರೆ ಏನು ಮಾಡೋಕ್ಕಾಗಿಲ್ಲ, ಪ್ರಕೃತಿ ಮುಂದ್ಗಡೆ ನಾವು ಏನೇ ಔಷಧಿ, ಗೊಬ್ಬರ, ಯಾವ ಮೆಡಿಷನ್ ಯಾವ ಥರ ನೋಡ್ಕೊಂಡ್ರು ಆ ತಾಯಿ ನಮ್ಗೆ ಏನು ಕೊಡಬೇಕು ಅದನ್ನೇ ನಮಗೆ ತಗೊಳ್ಳಿ ಅಂತ ಕೊಡೋದು. ಇನ್ನು ಅದ್ರ ಮೇಲೆ ನಾವು ಇಚ್ಛಿಸಿ ಏನೇ ಕೇಳಿದ್ರೂ ಹ್ಞೂ ಕೊಡಲ್ಲ. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಈ ವರ್ಷ ಬೆಳೆಗಳು ತುಂಬ ಜನ ಸರಿಯಾಗಿ ಬಂದಿಲ್ಲ, ಚೆನ್ನಾಗೂ ಬಂದಿಲ್ಲ. ನಮ್ಮದು ಒಂದೊಂದು ಕಡೆ ಮಾತ್ರ ಹಿಂಗೈತೆ ಅಷ್ಟೇ, ಇನ್ನು ಬಾಕಿ ಕಡೆ ಎಲ್ಲ ಟೊಳ್ಳು. ಹ್ಞೂ ಆ ಕಡೆ ಹೊಗೆ ಸೊಪ್ಪು, ಈ ಕಡೆ ಶುಂಠಿ. ಮಳೆ ಚೆನ್ನಾಗಿ ಊದೈತೆ. ಹಾಗೆ ಹಾಗೆ ನಾವು ಒಂದು ಸ್ವಲ್ಪ ರೋಗಿ ರೋಗಕ್ಕೆ ಕೊಳೆ ರೋಗಕ್ಕೆಲ್ಲ ಔಷಧಿ ಮಾಡಿದ್ದೋ, ಅದರಿಂದ ಸ್ವಲ್ಪ ಹತೋಟಿಗೆ ಬಂದೈತೆ. ಕಳೆ ಬೇರೆ ಬಂದೈತೆ. ಮತ್ತು ಈಗ ಒಬ್ಬೊಬ್ಬರು ರೈತರುಗಳು ಕಮೆಂಟಲ್ಲಿ ಇವು ಈಗ ರೈಟ್ ಎಷ್ಟಾಗ್ಬೋದು, ಎಷ್ಟೈತೆ ಏನು ಅಂತ ಕೇಳ್ತಾರೆ. ಈಗ ಸದ್ಯದ ಪರಿಸ್ಥಿತಿಲಿ ಎರಡು ಸಾವಿರದ ಮುನ್ನೂರು, ಎರಡೂವರೆ ಸಾವಿರ ಇದೆ. ನಮ್ಮದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಲ್ಲಿ ಎರಡೂವರೆ ಸಾವಿರ ಗಂಟ ಇದೆ. ಹಳೆ ಶುಂಠಿ ಬಂದು ಐದೂವರೆಯಿಂದ ಆರು ಸಾವಿರ ಗಂಟ ಐತೆ ಅಷ್ಟೇ. ಹೊಸ ಶುಂಠಿಗೆ ಬಂದು ಎರಡೂವರೆ, ಎರಡು ಮುನ್ನೂರು, ಎರಡೂವರೆ ಹೆಂಗೈತೆ. ಮತ್ತು ಮುಂದಿನ ದಿನಗಳಲ್ಲಿ ಶುಂಠಿ ರೇಟು ಹೆಚ್ಚಿಗೆ ಆಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು, ಗೊತ್ತಿಲ್ಲ. ಏಕೆಂದರೆ ಈ ವರ್ಷ ಕಳೆದ ವರ್ಷದಲ್ಲಿ ನೂರು ಜನ ಹಾಕಿದ್ವು ಅಂದರೆ ಈ ವರ್ಷ ಹೆಚ್ಚು ಕಮ್ಮಿ ಐನೂರು ಜನ ಹಾಕವ್ರೆ. ಅಂದರೆ ಉದಾಹರಣೆಗೆ ಸಾವಿರ ಜನ ಹಾಕಿದ್ದು ಹೋದ ವರ್ಷ ಅಂತಂದರೆ ಈ ವರ್ಷ ಐದು ಸಾವಿರ ಜನ ಹಾಕೋರೆ. ಹಂಗೆ ದುಪ್ಪಟ್ಟ ದುಪ್ಪಟ್ಟವಾಗಿ ಜಾಸ್ತಿ ರೈತರು ಈ ವರ್ಷ ಶುಂಠಿ ಮೊರೆ ಹೋಗಿ ಶುಂಠಿ ಬೆಳೆದಿದ್ದಾರೆ. ಅದಕ್ಕೋಸ್ಕರ ರೈಟು ಏನು ಹೇಳೋಕ್ಕಾಗಲ್ಲ. ಮತ್ತು ಕಳೆದ ವರ್ಷದಂಗೆ ಈ ವರ್ಷ ಇಳುವರಿ ಬರ್ತದೆ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ನ ನಾವು ಇಟ್ಕೊಳ್ಳೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಈ ವರ್ಷ ವಾತಾವರಣ ನಮಗೆ ಯಾವುದೇ ರೀತಿ ರೈತರಿಗೆ ಸಪೋರ್ಟ್ ಸರಿಯಾಗಿ ಮಾಡಿಲ್ಲ. ಫೆಬ್ರವರಿ, ಮಾರ್ಚು ಅಲ್ಲಿ ಹಾಕ್ತವ್ರ ಶುಂಠಿ ಅಂತೂ ಬಹಳ ಬೇಸಿಗೆಗೆ ಭಾಳ ನೊಂದುಬಿಡ್ತು. ಅವಾಗಂತೂ ನಮ್ಮ ಮೂವತ್ತೈದು ನಲ್ವತ್ತು ನಮ್ಮ ಭಾಗ ಯಾವ ಕಾಲದಲ್ಲೂ ಅಷ್ಟು ನೋಡಿರಲಿಲ್ಲ ಮೈಸೂರು ಭಾಗ. ಈ ವರ್ಷ ನಲವತ್ತು ಡಿಗ್ರಿ, ನಲವತ್ತೆರಡು ಗಂಟನೂ ನೋಡ್ತು ನೋಡಿದ್ವಿ. ಅದರಿಂದ ನಾವು ಮುಂಚೆಗೆ ಹಾಕಿರೋರ್ದು ಸುಳ್ ಶುಂಠಿ ಬೆಳೆ ಬೆಳವಣಿಗೆಲಿ ಕುಂಠಿತ ಆಯಿತು. ಏಪ್ರಿಲ್ಲು ಮೇ ಹಾಕ್ತೋರ್ದಂತೂ ಶುಂಠಿ ಚೆನ್ನಾಗಿದೆ.
ಮತ್ತು ಹೋದ ವರ್ಷ ಆಚೆ ವರ್ಷ ಎಲ್ಲ ಶುಂಠಿ ಇಳುವರಿ ಚೆನ್ನಾಗಿ ಬರ್ತಿತ್ತು, ಈ ವರ್ಷ ಇಳುವರಿ ಚೆನ್ನಾಗಿ ಬರಲ್ಲ ಅಂತ ಎಲ್ಲ ಹೇಳ್ತವ್ರೆ. ಅದೇ ಕಾರಣ ಈಗ ಹೇಳಿದ್ನಲ್ಲ ಅದೇ, ಬೇಗ ಹಾಕಿ ಬಿಸಿಲಲ್ಲಿ ಸ್ವಲ್ಪ ಭಾಳ ನೊಂದ್ಬಿಡ್ತು ಶುಂಠಿ, ಅದಕ್ಕೋಸ್ಕರ. ಮತ್ತು ಯಾರ್ದು ಜಾಸ್ತಿ ಗ್ರೀನಿಶ್ ಆಗಿ ಜಾಸ್ತಿ ಆಗಿ ಗ್ರೀನಿಶ್ ಆಗಿಲ್ಲ, ಯಾಕೆಂದರೆ ಇದೊಂದು ಕಾರಣ ಐತೆ. ಮತ್ತು ತುಂಬ ಜನಗಳದ್ದು ತುಂಬ ಚೆನ್ನಾಗೈತೆ. ಅದಕ್ಕೆ ತುಂಬ ಜನ ಹೇಳ್ತಿದ್ರು ಈ ವರ್ಷ ಇಳುವರಿ ಅಂತಾಗಿ ಯಾರ್ದು ಜಾಸ್ತಿ ಬರಲ್ಲ ಅಂತ ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಳಕ್ಕಾಗಲ್ಲ ಅಂತ ಎಲ್ಲ ಹೇಳ್ತಿದ್ದ ಹೇಳ್ತವ್ರೆ. ನೋಡೋಣ, ಭೂಮಿ ತಾಯಿ ಹತ್ತು ಮೂಟೆ ಕೊಟ್ಟರು ನಾವು ಸ್ವೀಕರಿಸ್ಬೇಕು ರೈತರು, ನೂರು ಮೂಟೆ ಕೊಟ್ಟರು ಸ್ವೀಕರಿಸ್ಬೇಕು. ಖುಷಿ ಪಡಂಗೆ ಆ ಭೂಮಿ ತಾಯಿ ಬಿಟ್ಟಿದ್ದು, ಪ್ರಕೃತಿ ಮುಂದೆ ನಾವು ಏನು ಮಾಡೋಕ್ಕಾಗಲ್ಲ. ನೋಡೋಣ ಮುಂದೆ ಏನೇನು ಬದಲಾವಣೆ ಇನ್ನೂ ಆಗ್ತದೆ ಅಂತ. ಆದರೆ ಈ ವರ್ಷ ಆಗಿರೋ ಖರ್ಚಿಗೆ ಶುಂಠಿ ಬಿತ್ತನೆದ ಶುಂಠಿ ರೇಟ್ ಜಾಸ್ತಿ, ಮತ್ತು ಬಿತ್ತನೆ ಮಾಡೋಕ್ಕೆ ಕೂಲಿ ಆಳುಗಳದ್ದು ಅವ್ರದ್ದಂತೂ ತುಂಬ ಜಾಸ್ತಿ ಮಾಡಿಬಿಟ್ರು ಈ ವರ್ಷ. ಕೈ ಮಣ್ಣಾಕಿ ಶುಂಠಿ ಬಿತ್ತನೆ ಮಾಡೋಕ್ಕೆ ಹದಿನಾಲ್ಕು ಸಾವಿರ, ಗುದ್ಲಿ ಮಣ್ಣಾಕಿ ಬಿತ್ತನೆ ಮಾಡೋಕ್ಕೆ ಹದಿನಾರು ಸಾವಿರ ತಗೊಂಡ್ರು ನಮ್ಮ ಕಡೆ ಮೈಸೂರು ಭಾಗದಲ್ಲಿ. ಬೇರೆ ಕಡೆ ಕಮ್ಮಿ ತೊಗೊಂಡವ್ರೆ ಜಾಸ್ತಿ ತೊಗೊಂಡವ್ರೆ ಗೊತ್ತಿಲ್ಲ. ಕಮೆಂಟಲ್ಲಿ ಹಾಕಿ ನಿಮ್ಮ ಕಡೆ ಎಷ್ಟಿತ್ತು ಎಷ್ಟಕ್ಕೆ ತಗೊಂಡ್ರು ಏನು ಅಂತ. ಆಮೇಲೆ ಮೆಡಿಷನ್ ಸ್ಪ್ರೇ ಮಾಡ್ತೀನಿ ಅಂದರೆ ಅದ್ರದ್ದು ರೇಟ್ ಜಾಸ್ತಿ. ಮತ್ತು ಕಳೆ ಆಳು ಕಳೆ ಅಂತೂ ಬತ್ತನೇ ಇರ್ತದೆ ಬತ್ತನೇ ಇರ್ತದೆ. ಅದನ್ನು ಕೀಳ್ಸೋಕ್ಕೆ ಆಳುಗಳು ಈ ವರ್ಷ ಸಿಗಲಿಲ್ಲ. ಅವ್ರನ್ನೂ ಬೇರೆ ಊರಿಂದ ಎಲ್ಲ ಕರೆಸಿ ಮಾಡಿಸಿದ್ದಕ್ಕೆ ಆಟೋ ಚಾರ್ಜು, ಅವ್ರಿಗೆ ಆಟೋ ಚಾರ್ಜ್ ಕೊಡಬೇಕಲ್ಲ, ಆಟೋ ಚಾರ್ಜ್ ಕೊಟ್ಟು ಮೇಸ್ತ್ರಿ ದುಡ್ಡು ಕೊಟ್ಟು ಮತ್ತು ಕೆಲಸದವ್ರಿಗೆ ದಿನಗೂಲಿ ಕೊಟ್ಟು ಈ ವರ್ಷ ತುಂಬ ಕಳೆಗೆಲ್ಲ ಜಾಸ್ತಿ ಆಯಿತು. ಆಮೇಲೆ ರ ರಸಗೊಬ್ಬರಗಳನ್ನ ಅದ್ರದ್ದು ರೈಟ್ ಜಾಸ್ತಿ ಗೊತ್ತೇ ಇದೆ, ಕಮ್ಮಿ ಅಂತೂ ಇಲ್ಲ. ಏಕೆಂದರೆ ಹೋದ ವರ್ಷ ಆಚೆ ವರ್ಷ ಎಲ್ಲ ರೈಟ್ ಜಾಸ್ತಿ ಆಯಿತು ಅಂತ ಶುಂಠಿ ರೈಟ್ ಬಂತು ಅಂತ ಅಂದ್ಬಿಟ್ಟು ಈ ವರ್ಷ ಆಳು ಕೂ ಕೆಲಸ ಮಾಡಿಕೊಡೋರುವೆ ರೈಟ್ ಜಾಸ್ತಿ ಮಾಡೋರೆ. ಅದೆಲ್ಲ ಈ ವರ್ಷ ನಮಗೆ ಗೀಡ್ತದೋ ಗೀಟಲ್ವೋ ಗೊತ್ತಿಲ್ಲ. ರೈಟ್ ಏನಾದರೂ ಎರಡು ಸಾವಿರ ಒಳಗಡೆ ಬಂದರೆ ಹಾಕಿರೋ ಖರ್ಚು ಬರೋಲ್ಲ. ಬೇಕಾ ಈ ವರ್ಷ ಯಾರೇ ಆದರೂ ಬೇಕಾದ್ರೆ ಚರ್ಚೆ ಮಾಡಿ ಮಾತಾಡಿ ನೋಡಿ, ಈ ವರ್ಷ ಖರ್ಚು ಜಾಸ್ತಿ ಆಗೈತೆ. ಎರಡು ಸಾವಿರ ಬಂದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕಿಂತ ಒಂದು ಸ್ವಲ್ಪ ಏನಾದರೂ ಒಂದು ಮಿನಿಮಮ್ ಮೂರು ಸಾವಿರ ಮೇಲೆ ಏನಾದರೂ ಸಿಕ್ಕಿದ್ರೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅನ್ಬೋದು. ಮತ್ತು ಈ ವರ್ಷ ಶುಂಠಿ ಬೆಳೆಗಾರರು ಯುವ ರೈತರು ಜಾಸ್ತಿ ನಾನು ನೋಡ್ದಂಗೆ ಇವು ಯುವಕರು ಸ್ವಲ್ಪ ಕಾಳಜಿ ತಗೊಂಡು ಮಾಡೋರೆ. ಆ ಭಗವಂತ ನಮ್ಮೆಲ್ರಿಗೂ ಅವರೆಲ್ರಿಗೂ ರೈಟ್ ದೊರಕುವಂಗೆ ಮಾಡಿಕೊಡ್ಲಿ.
ಮತ್ತು ಈ ಶುಂಠಿಲಿ ಯಾರ್ಯಾರು ಏನೇನು ಕಮಿಟ್ಮೆಂಟ್ ತಗೊಂಡಿದ್ದೀರಾ ಅಂದ್ರೆ, ಈಗ ಹೊಸ ಬೈಕ್ ತಗೊಳ್ಳೋದು, ಹೊಸ ಕಾರ್ ತಗೊಳ್ಳೋದು, ಹೊಸ ಮನೆ ಕಟ್ಟಬೇಕು, ಆ ದುಡ್ಡು ಜೋಡಿಸ್ಕೊಂಡು ಮದುವೆ ಮಾಡ್ಕೋಬೇಕು, ಇಲ್ಲಾಂದರೆ ಈ ದುಡ್ಡು ತಗೊಂಡು ಒಂದು ಬಿಸ್ನೆಸ್ ಮಾಡಬೇಕು ಅಂತ ತುಂಬ ನಮಗೆಲ್ಲ ಕಾಮನಾಗಿ ರೈತರು, ಮಿಡಿಲ್ ಕ್ಲಾಸ್ ಮತ್ತು ರೈತ ವರ್ಗದವ್ರಿಗೆಲ್ಲ ಒಂದೊಂದು ಆಸೆ ಇರ್ತದೆ. ಶುಂಠಿ ದುಡ್ಡು ಬಂದ್ಬಿಡ್ರಪ್ಪ, ಒಂದೇನೋ ಒಂದು ಮಾಡ್ಕೊಬಿಡ್ತೀನಿ ಜೀವನಕ್ಕೆ ಅಂತ ಯೋಚನೆ ಮಾಡೋರೇ ಜಾಸ್ತಿ ಹೊರ್ತು ದುಡ್ಡು ಬಂದ ತಕ್ಷಣ ಜೂಜಾಡ್ತೀನಿ, ಕಳೀತೀನಿ ಅನ್ನೋ ನಮ್ಮ ರೈತರಲ್ಲಿ ಬರಲ್ಲ. ಏಕೆಂದರೆ ಬೆಳೆಯೋದು ಒಂದು ವರ್ಷ, ಜೂಜಲ್ಲಿ ಕಳೆಯೋದು ಐದರಿಂದ ಹತ್ತು ನಿಮಿಷ, ಒಂದು ದಿನ ಅಷ್ಟೇ. ಜೂಜಾಡಿದ್ರೆ ಒಂದು ದಿನಕ್ಕೆ ಹೋಗ್ಬಿಡ್ತದೆ ದುಡ್ಡು. ಎಷ್ಟೇ ಲಕ್ಷ ತಗೊಂಡೋದ್ರೂ ಒಂದು ದಿನಕ್ಕೆ ಕಳ್ ನಮಗೆ ಲಕ್ಕಿಲ್ಲ ಅಂದರೆ ಒಂದು ದಿನಕ್ಕೆ ಕಳೆದ್ಬಿಡ್ಬೋದು. ಅದೇ ಬೆಳೆ ಬೆಳಿತೀನಿ, ಆ ದುಡ್ಡನ್ನ ಸಂಪಾದನೆ ಮಾಡ್ತೀನಿ ಅಂದರೆ ಒಂದು ವರ್ಷ ಬೇಕೇ ಬೇಕು. ಅದರಿಂದ ನಮ್ಮ ರೈತ ಬಂದವರು ಯಾರೂ ಜೂಜಲ್ಲಿ ಕಳೆಯೋಕೆ ಹೋಗ್ಬೇಡಿ ಮತ್ತು ಅದ್ರ ಕಡೆ ಗಮನ ಕೊಡಬೇಡಿ. ಮನೆ ಕಮಿಟ್ಮೆಂಟ್ಸ್, ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳೋಂಥದ್ದು ಗೊತ್ತೇ ಇದೆ ಬಿಡಿ. ಆಮೇಲೆ ಹಿಂಗೆ ಯಾಕಪ್ಪ ಪುಂಕ್ತಿ ಅಂತ ಹೇಳ್ಬೇಡ, ನಮಗೆ ಗೊತ್ತಿಲ್ಲದೇ ಇದು ಮಾಡ್ತಾಯಿದ್ದೀವಿ ಅಂದ್ಬಿಡ್ತಾರೆ. ದಯವಿಟ್ಟು ತಿಳಿದಂಗೆ ಹೇಳಿದೆ, ಕ್ಷಮೆ ಇರಲಿ. ನೋಡೋಣ ಯಾವ್ಯಾವ ಊರಲ್ಲಿ ಇವಾಗೊಂದು ಮಾರ್ಕೆಟ್ ರೇಟ್ ಹೊಸ ಶುಂಠಿಗೆ ಎಷ್ಟಿದೆ, ಹಳೆ ಶುಂಠಿಗೆ ಎಷ್ಟಿದೆ ಅಂತ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ಮತ್ತು ನಿಮ್ಮ ಪಕ್ಕದಲ್ಲಿ ನಿಮ್ಮೂರು ನಿಮ್ಮೂರು ಯಾವುದು, ನಿಮ್ಮೂರಲ್ಲಿ ರೇ ಹೊಸ ಶುಂಠಿಗೆ ರೇಟ್ ಎಷ್ಟೈತೆ, ಹಳೆ ಶುಂಠಿಗೆ ರೇಟ್ ಎಷ್ಟೈತೆ ಅಂತ ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್. ವ್ಯೂಸ್ ಬರ್ತೈತೆ, ಹೊಸ್ದಾಗಿ ಮಾಡಿರೋದು, ಎಡಿಟ್ ಮಾಡೋಕ್ಕೆ ಬರೋಲ್ಲ, ಅದೆಲ್ಲ ಮಾಡ್ತಾ ಕೂತ್ಕೊಳ್ಳಲ್ಲ. ನೋಡ್ತಿರಲ್ಲ, ಅಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ ದಯವಿಟ್ಟು. ಒಂದು ಸಬ್ಸ್ಕ್ರೈಬ್ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ವ್ಯೂಸ್ ಹೋಗ್ತೈತೆ, ಲೈಕ್ಸು ಕಮ್ಮಿ. ನಮ್ಮಂಥ ಬಡ ರೈತರಿಗೆ ಲೈಕ್ಸ್ ಕಮ್ಮಿ ಬಂದೇ ಬರ್ತದೆ, ಇರಲಿ. ಒಂದು ಲೈಕ್ಸ್ ಕೊಟ್ಟು, ಒಂದು ಕಮೆಂಟ್ ಹಾಕಿ ಮತ್ತು ಒಂದು ಶೇರ್ ಮಾಡಿಬಿಡಿ. ಅದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಡಿ. ನಮಗೂ ಪರವಾಗಿಲ್ಲಪ್ಪ, ನಮ್ಮ ನೋಡಿ ಅಣ್ಣ ತಮ್ಮದಿರು ನೋಡ್ತಾರೆ, ಹಾಗೆ ಸಬ್ಸ್ಕ್ರೈಬ್ ಆಯ್ತವ್ರೆ, ಅವ್ರಿಗೆ ಒಳ್ಳೊಳ್ಳೆ ವೀಡಿಯೋ ಕೊಡಬೇಕು, ಒಳ್ಳೊಳ್ಳೆ ಮಾಹಿತಿ ಕೊಡಬೇಕು ಅಂತ ನಾನು ತಿಳಿದಿರೋಷ್ಟು ಮಾಹಿತಿನ ನನಗೂ ಕೊಡೋಕೆ ಒಂಥರ ಖುಷಿ ಆಯ್ತದೆ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯುವ ರೈತ Sunil kumar ಹುಣಸೂರು ಇವರಿಂದ ನಿಮ್ಗೆಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು. Thank you, ಶುಭ ದಿನ.